ಬ್ರದರ್
ನಮಸ್ಕಾರ, ಕನ್ನಡ ಸಾಂಸ್ಕೃತಿಕ ಇಲಾಖೆ ಸುದರ್ಶನ್ ಅವ್ರಿಗೆ.
ಹೇಳಿ ಬ್ರದರ್, ಏನ್ ಸಮಾಚಾರ?
ಕರೆನೆ ಸ್ವೀಕರಿಸ್ತಲ್ವಲ್ಲ ಸರ್ ತಾವು?
ಹೇಳಿ ಬ್ರದರ್, ಹೇಳಿ ಬ್ರದರ್,
ಎಲ್ಲಿದ್ದೀರಾ?
ಹೇಳಿ ಬ್ರದರ್. ನಾನು ಆಫೀಸ್ ಕಡೆ ಹೋಗ್ತಾ ಇದ್ದೀನಿ ಈಗ.
ನಾನು ಎರಡ್ ಮೂರ್ ಸರಿ ಅಲ್ಲೇ ಮನವಿ ಮಾಡೋಣ, ಎಲ್ಲ ಇಲ್ಲೇ ಸದಸ್ಯರಿದ್ದೀವಿ ಅಂದ್ರೆ ನೀವು ಫೋನ್ ರಿಸೀವ್ ಮಾಡ್ಲಿಲ್ಲ.
ಏನ್ ವಿಷಯ?
ಅದೇ ಮಹಾಲಕ್ಷ್ಮಿ ಸ್ವೀಟ್ದು ಮತ್ತೆ ಕನ್ನಡ ನಾಮ ಫಲಕಗಳಿಗೆ ಸಂಬಂಧಪಟ್ಟಂಗೆ.
ಹಾ ಹಾ ಓಕೆ ಓಕೆ. ಈಗ ನಾನು ನಿಮ್ಮ ನಿಮ್ಮ ಈ ವಿಚಾರನ ಮೊನ್ನೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಬಂದಿದ್ರು, ಪುರುಷೋತ್ತಮ ಬಿಳಿಮಲೆ ಅವರು, ಅವ್ರ ಜೊತೆನಲ್ಲಿ ಚರ್ಚೆ ಮಾಡಿದ್ದೀನಿ.
ಹಾ ಹಾ ಹಾ
ಅವರು ಈಗ ಮುಂದಿನ ವಾರದಲ್ಲಿ ಮೈಸೂರಿನಲ್ಲಿ ಒಂದು ಆ ಈ ರಿವ್ಯೂ ಮೀಟಿಂಗ್ ನ ಕರೆಯೋದಕ್ಕೆ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಯಾಕೆಂದ್ರೆ ಇದೇನಾಗಿದೆ, ಸ್ವಲ್ಪ ನಿಮ್ಗೆ ಸ್ವಲ್ಪ ಬಲ ಬರಬೇಕು ಅಂದ್ರೆ ಇಲ್ಲೊಂದು ಸಭೆ ಆಗ್ಬೇಕು.
ಹಾ
ಒಂದ್ ಸಭೆ ಆದ್ರೆ ನಿಮ್ಗೆ ಇನ್ನೊಂದ್ ಸ್ವಲ್ಪ ಬಲ ಬರುತ್ತೆ ಈ ತರದಕ್ಕೆಲ್ಲ.
ಹಾ ಹಾ
ಆ ದೃಷ್ಟಿಯಿಂದ ನಾನು ಸಭೆ ಮಾಡೋದಕ್ಕೆ ರಿಕ್ವೆಸ್ಟ್ ಮಾಡಿದ್ದೀನಿ. ಇನ್ನೊಂದ್ ಎರಡ್ ಮೂರು ದಿವಸ ಒಳಗಡೆ ಡೇಟ್ ಕೊಡ್ತಾರೆ.
ಹಾ
ಫೆಬ್ರವರಿ ಮೊದಲನೇ ವಾರದಲ್ಲಿ ಇಲ್ಲಿ ಸಭೆ ಮಾಡೋಣ ಮೈಸೂರಿನಲ್ಲಿ ಅಂತ ಹೇಳಿದಾರೆ ಅವರು.
ಹಾ
ಫೆಬ್ರವರಿ ಮೊದಲನೇ ವಾರದಲ್ಲೇ ಒಂದು ಸಭೆ ಕರೆಯೋಣ. ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ, ಡಿ ಸಿ ಅವರ ಉಪಸ್ಥಿತಿಯಲ್ಲಿ, ನಮ್ಮ ಪುರುಷೋತ್ತಮ ಬಿಳಿಮಲೆ ಅವರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಕರೆಯೋಣ ಡಿ ಸಿ ಅವರ ಉಪಸ್ಥಿತಿಯಲ್ಲಿ.
ಹಾ ಹಾ ಹಾ
ಆಗ ನೀವೆಲ್ಲ ಬರ್ತಿರಲ್ಲ, ಅಲ್ಲಿ ಸ್ವಲ್ಪ ಡಿಸ್ಕಷನ್ ಮಾಡ್ಕೊಂಡು ಅದನ್ನ ಸರಿಯಾಗಿ ಒಂದು ಪ್ರೊಸೀಡಿಂಗ್ ಮಾಡ್ಕೊಂಡು ನಿಮ್ಗೆ ಎಲ್ರಿಗೂ ಸ್ವಲ್ಪ ಅನುಕೂಲ ಆಗೋ ತರದಲ್ಲಿ ಮತ್ತೆ ಇದನ್ನ ನಾವು ಹೆಂಗೆ ಸರಿಯಾಗಿ ಗಟ್ಟಿಯಾಗಿ ಇದನ್ನ ಇದ್ ಮಾಡ್ಕೊಂಡು ಹೋಗ್ಬೋದು ಅನ್ನೋ ತರದಲ್ಲಿ ತಗೊಳ್ಳೋಣ.
ಹ್ಮ್
ಅಲ್ಲಿಗೆ ಈ ಸಬ್ಜೆಕ್ಟ್ ಗಳನ್ನೆಲ್ಲ ಇಟ್ಕೊಂಡು ಮಾಡ್ಕೊಳ್ಳೋ ತರ ಮಾಡೋಣ ಬ್ರದರ್. ನಾನು ಅದನ್ನ ಮಾತಾಡಿದೀನಿ, ನಿಮ್ಮ ಇದನ್ನೇ ವಿಷಯವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು, ನಿಮ್ಮನ್ನೇ ದೃಷ್ಟಿಯಲ್ಲಿ ಇಟ್ಕೊಂಡು ನಾನು ಡಿಸ್ಕಷನ್ ಮಾಡ್ಕೊಂಡು ಮೊನ್ನೆ ಪುರುಷೋತ್ತಮ ಬಿಳಿಮಲೆ ಅವರು ರಂಗಾಯಣಕ್ಕೆ ಬಂದಿದ್ರು, ಬಂದಾಗ ಡಿಸ್ಕಷನ್ ಮಾಡ್ಕೊಂಡು ಮಾಡಿದೀನಿ.
ಹ್ಮ್ ಹಾ ಹಾ
ಹ್ಮ್ ಆದ ನೀವು ಸಭೆ ಕರೆಯೋ ದಿನಾಂಕ ಇನ್ನೊಂದು ಎರಡ್ ಮೂರು ದಿವಸದಲ್ಲಿ ಫಿಕ್ಸ್ ಆಗುತ್ತೆ.
ಹಾ
ತಕ್ಷಣ ನಿಮ್ಗೆ ಕಮ್ಯುನಿಕೇಟ್ ಮಾಡ್ತಾರೆ, ಆಯ್ತಾ?
ಹಾ ಹಾ
ಹಾ ಆಯ್ತಾ,
ಸರಿ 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 ಆಯ್ತು.
ಆಗ್ಲಿ ಬ್ರದರ್. ಫೆಬ್ರವರಿ ಮೊದಲನೇ ವಾರದಲ್ಲಿ ಸಭೆ ಆಗುತ್ತೆ.
ಹಾ
ಡೈರೆಕ್ಟ್ ನಮ್ ಇವ್ರಿಗೂ ಅಧ್ಯಕ್ಷರಿಗೂ ಕೂಡ ನಾನು ಮಾತಾಡಿದ್ದೀನಿ, ಪ್ರಾಧಿಕಾರದ ಅಧ್ಯಕ್ಷರು, ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿಗೂ ನಾನು ಮಾತಾಡಿದ್ದೀನಿ ಪುರುಷೋತ್ತಮ ಬಿಳಿಮಲೆ ಇದೇ ವಿಚಾರನೆ. ಈಗ ಇದೇ ಮೈಸೂರಿನಲ್ಲಿ ಸ್ವಲ್ಪ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಕನ್ನಡ ಪರ ಹೋರಾಟಗಾರರು, ಅವ್ರಿಗೊಂದ್ ಸ್ವಲ್ಪ ಬಲ ಆಗಬೇಕು ಅಂದ್ರೆ ತಕ್ಷಣಕ್ಕೊಂದು ಸಭೆ ಆಗ್ಬೇಕಾಗಿದೆ ಅಂತ ಹೇಳಿದೀನಿ.
ಹಾ ಹಾ
ಇಲ್ಲ ಮಾಡೋಣ ಅಂತ ಅಂದಿದ್ದಾರೆ ಅವರು.
ಹಾ ಹ್ಮ್
ನಾನು ನಿಮ್ಗೆ ಅದನ್ನ ಡೇಟ್ ಅಲ್ಲಿ ತಿಳ್ಸಕ್ ವ್ಯವಸ್ಥೆ ಮಾಡ್ತೀನಿ ಬ್ರದರ್, ಮಾಡೋಣ ಆಯ್ತಾ?
ಆಯ್ತು ಆಯ್ತು ಬರ್ತೀವಿ, ಆಯ್ತು.
ಡೆಫಿನೆಟ್ಲಿ ಬ್ರದರ್, ಆಗ್ಲಿ.
ನಾವು ನಾಳೆ ನಾಳಿದ್ದು ಬರ್ತೀವಿ, ಭೇಟಿ ಮಾಡ್ತೀವಿ.
ಎಸ್ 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 ಆಗ್ಲಿ ಬ್ರದರ್, ಆಗ್ಲಿ ಆಗ್ಲಿ.
ಆಯ್ತು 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 ಆಯ್ತು, ನಮಸ್ಕಾರ.
Okay okay okay.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.